Hi hello friends, good morning, welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರ್ತೋಗ್ಬೇಡಿ. ಹಾಗೆಯೇ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಹ್ಯಾಪಿ varamahalakshmi ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಾನು ಈ ಥರ ಚಿಕ್ಕದೊಂದು ಗೊಂಬೆ ಇಟ್ಬಿಟ್ಟು ನಮ್ಮನೆ ಲಕ್ಷ್ಮೀ ವ್ರತನಾದರೆ ಹೀಗೆ ಮಾಡಿದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡಿದ್ರಿ ಅಂತ ಹೇಳಿ ಒಂದು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ನಾನು ಲಾಗ್ ಆನ್ ಟೈಮ್ಗೆ ಆಗ್ತಿಲ್ಲ ಅಂತ ತುಂಬ ಜನ ಹೇಳ್ತಿದ್ದೀರಾ, ಬಟ್ ನನಗೆ ಆಪ್ಷನ್ ಇಲ್ಲ. ನಾನು ಫ್ರೀ ಟೈಮಲ್ಲಿ ಮಾತ್ರನೇ, ಅದರಲ್ಲೂ ಎರಡು ಮೊಬೈಲ್ ಇರೋದ್ರಿಂದ ಅದರಲ್ಲೊಂದು ಸಲ ಇದರಲ್ಲೊಂದು ಸಲ ಶೂಟ್ ಮಾಡ್ಕೊಂಡಿರ್ತೀನಿ. ಸೊ ಲ್ಯಾಗ್ ಆಗಿ ಡಿಲೇ ಆಗ್ತಿದೆ. Then ಹಬ್ಬಕ್ಕೆ ಅಂತ ನಾನು ರೆಡಿಯಾಗಿರೋ ಸ್ಟೈಲ್ ಹೇಗಿದೆ, ಈ black and black saree Varalakshmi ಹಬ್ಬದ ದಿನ ಹಾಕ್ಬೋದಾ ಹಾಕ್ಬಾರ್ದಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಬೇಸಿಕಲಿ ಗ್ರೀನ್ ಹಾಕಕ್ಕೆ ಹೇಳ್ತಾರೆ ಎಲ್ಲರೂ, ನಾನು ಇವತ್ತು ಡಿಫ್ರೆಂಟಾಗಿರುತ್ತೆ ಅಂತ ಹೀಗೆ ಟ್ರೈ ಮಾಡಿದ್ದೀನಿ. ನಮ್ಮ ಮನೆ ಪೂಜೆ ಒಂದ್ಸಲ ನೋಡಿಬಿಟ್ರೆ ಬರೋಣ ಬನ್ನಿ.
ಸೊ ನಮ್ಮ ಚಿಕ್ಕ ರಥನ ನೋಡಿ ಬ್ಯಾಡ್ ಕಾಮೆಂಟ್ ಆದರೆ ಮಾಡಬೇಡಿ. ಈವೆನ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಒಂದು ಹಾರ್ಟ್ಫುಲಿ ಒಪಿನಿಯನ್ ಆದರೆ ಶೇರ್ ಮಾಡ್ಕೊಳ್ಳಿ ದಯವಿಟ್ಟು friends. So and one more thing ಅಂದರೆ, ನನಗೆ ಲಕ್ಷ್ಮೀ ರಥ ಆಗಲಿ ಆ್ಯಂಡ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ ಈ ಥರದ್ದು ಸ್ವಂತ ಮನೆಯಲ್ಲೇ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ನು ಆಸೆ ತುಂಬ ಜಾಸ್ತಿ. ಯಾಕೆ ಅಂದರೆ ನಾವು ಬಾಡಿಗೆ ಮನೇಲಿರೋ ಅಷ್ಟು ದಿನ ಅಲ್ಲಿ ಶಿಫ್ಟ್ ಆಗ್ತಾನೆ ಇರ್ತೀವಿ, ಅನ್ಕಂಫರ್ಟ್ ಇರುತ್ತೆ. ಅದೇ ಸ್ವಂತ ಮನೆ ಆದರೆ ಒಂದೇ ಹತ್ರ ನಿವಾಸ ಮಾಡ್ತಿರ್ತೀವಿ. ಸೊ ಒಂದೇ ಪ್ಲೇಸಲ್ಲಿ ಈಗ ಒಂದು ಲಕ್ಷ್ಮೀ ದೇವಿನ ವ್ರತ ಮಾಡ್ತಿದ್ದೀವಿ ಈ ಪ್ಲೇಸಲ್ಲಿ ಕೂರಿಸಿ ಅಂದರೆ ಅದೇ ಪ್ಲೇಸಲ್ಲೇ ಇಯರ್ ಇಯರ್ಲಿ ಕೂರಿಸಿ ಮಾಡಬೇಕು, ಅದು ಹಾಗೆ ಬರುತ್ತೆ ಅಂತ ನಮ್ಮ ಮನೆಗಳಲ್ಲಿ ದೊಡ್ಡವ್ರು ಹೇಳಿದ್ದಕ್ಕೆ ನಾನು ಕೇಳಿದ್ದೀನಿ. Then ಇಲ್ಲೇನು ಅಂದರೆ ನಾನಿಲ್ಲಿ ಕಾಣಿಸ್ತಿರೋ ಈ ಏನಂತಾರೆ ಈ ಎಷ್ಟು ಮನಿ ಮೇಲೆ I mean ಕಾಸು ಇದೆಯಲ್ಲ, ಆ ಕಾಸು ಮೇಲೆ ಏನಾದರೆ ಹಾಕಿದ್ದೀನಿ ನಾನು, I mean ಇಟ್ಟಿದ್ದೀನಿ ಲಕ್ಷ್ಮಿ ಗೊಂಬೆನ. ಸೊ ಅದು ಬಂದುಬಿಟ್ಟು ರೆಗ್ಯುಲರ್ಲಾಗಿ ನಾನು ಈ ಮ ಈ ಮನೆ ಫುಲ್ಲು ನಾನು ಇದೇ ಲಕ್ಷ್ಮಿ ಗೊಂಬೆನ ರಥನ ಮಾಡಬೇಕಾದ್ರೆ ಮಾತ್ರನೇ ಇರಿಸ್ತೀನಿ. ಇದು ರೆಗ್ಯುಲರಾಗಿ ನಾನು ಬಳಸೋ ಮನಿ ಅಷ್ಟೇ. ನಾನು ಹೀಗೆ ನಾರ್ಮಲಿ ಲಕ್ಷ್ಮಿ ಅಮ್ಮ ಅವರ ವ್ರತ ಮಾಡಬೇಕು ಅಂದರೆ ನಾನು ಅಮ್ಮನ ಪೂಜೆಗೋಸ್ಕರ ದುಡ್ಡು ಫೈಂಡ್ ಔಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಏಕೆ ಅಂದರೆ ನಾನು ತ್ರೀ ಇಯರ್ಸಿಂದನೂ ಒಂದು ಬಾಕ್ಸಲ್ಲಿ ಅಲ್ಲಿ ಸ್ವಾಮಿನ ಏನಾದರೆ ನಾನು ಕೆಳಗಡೆ ಪ್ಲೇಟಲ್ಲೆಲ್ಲ ದುಡ್ಡು ಇಟ್ಬಿಟ್ಟು ಆ ದುಡ್ಡಿನ ಮೇಲೆ ಕೂರಿಸಿ ಪೂಜೆ ಮಾಡಿದ್ದೀನೋ ಆ ಪ್ಲೇಟಲ್ಲಿರೋ ಪ್ರತಿ ದುಡ್ಡನ್ನ ನಾನು ಪೂಜೆ ಮುಗಿದ್ಮೇಲೆ ಹಾಗೇ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. Almost seventeen to eighteen K ಇರುತ್ತೆ ಇದು. ಸ್ಟಿಲ್ ಎಷ್ಟೇ ಕಷ್ಟ ಬಂದರೂ ಸಾಯೋ ಅಷ್ಟು ಕಷ್ಟ ಅಂತೂ ಬಂದಿಲ್ಲ, ಇರೋ ಕಷ್ಟಕ್ಕೆ ನನ್ನ ಹತ್ರ ಇರೋದೇ ಅಡ್ಜಸ್ಟ್ ಆಗಿದೆ. ಸೊ ನಾನು ಅಷ್ಟು ಕಷ್ಟ ಬಂದಿಲ್ಲ ಸ್ವಾಮಿಯವ್ರ ದುಡ್ಡನ್ನು ತೊಗೊಂಡು ಉಪಯೋಗಿಸ್ಕೊಳ್ಳೋ ಅಷ್ಟು. ಸೊ then ನಾನು ಅದನ್ನು ಹಾಗೆ ಮಡಗ್ತಿರ್ತೀನಿ. ಮೇಲ್ಗಡೆ ಏನು ರೇಷನ್ ಇದೆಯೋ ಸ್ನ್ಯಾಕ್ಸ್ಗೂ ಸ್ಯಾರೀಸ್ಗೂ ಇದನ್ನು ಮಾತ್ರನೇ ನಾನು ಅರೇಂಜ್ ಮಾಡಿಕೊಂಡು ತರಿಸಿ ಈ ಥರ ಸಿಂಪಲ್ಲಾಗಿ ನಾನು ಲಕ್ಷ್ಮೀ ವರಲಕ್ಷ್ಮಿ ವ್ರತನಾದರೆ ಫೈನಲಾಗಿ ಮುಗಿಸ್ದೆ. ದೀಪ ಹಚ್ಚಿ ಆರತಿ ಎಲ್ಲ ಮಾಡಿದೆ. ಸೊ ರೆಡಿ ಮಾಡಬೇಕಾದ್ರೆ ಹಂಗೆ ನೈಟಿ ಹಾಕ್ಕೊಂಡಿದ್ದೆ. Then ಆಮೇಲೆ ನಾನು ಸ್ಯಾರಿ ಹಾಕ್ಕೊಂಡೆ ಪೂಜೆ ಮಾಡಿದ್ದು. ಇವೇನು ಕ್ಯೂಟಿ ಇನ್ನೂ ಸ್ನಾನ ಮಾಡಿರಲಿಲ್ಲ, ಹಾಗಾಗಿ ಅವಳ ಹತ್ರ ಕಟ್ಟಿಸ್ಕೊಳಕ್ಕಾಗಿಲ್ಲ. ನನ್ನ ಸೆಲ್ಫಿಗೆ ನಾನೇ ಸೊ ಕಟ್ಕೊಂಡೆ, ತಾಂಬೂಲ ತೊಗೊಂಡು ಬಿಟ್ಟೆ, ನನಗೆ ನಾನೇ ತೊಗೊಂಡೆ. ಸೊ ಹಾಗೆ ಫೈನಲಿ ಮನೆಯಲ್ಲಿ ಪೂಜೆ ಆ್ಯಂಡ್ ವರಲಕ್ಷ್ಮಿ ವ್ರತ ಮುಗಿಯೋಷ್ಟರಲ್ಲಿ ಟೆನ್ ಟ್ವೆಂಟಿ ಆಯಿತು. ಆಫೀಸಿಂದ ಕಾಲ್ ಬಂತು, ಟೈಮ್ ಆಯ್ತಲ್ಲ ಬಾಮ್ಮ, ಇಲ್ಲೇ ಹತ್ತಿರ ಇದ್ರೂ ಲೇಟು ಅಂತ. ನಾನು ಹೇಳಿದೆ, ಸರ್ ಹಬ್ಬದ ದಿನವೂ ಟೈಮಿಗೆ ಬರಬೇಕಂದ್ರೆ ಆಗುತ್ತಾ, ಒಂದೆರಡು ನಿಮಿಷ ತಡೀರಿ ಅಂತ. Almost twenty minutes half an hour ಗ್ಯಾಪಲ್ಲಿ ಟೈಮಿಗೆ ಹೋಗಿ ಟೈಮಿಗೇ ಬಂದ್ವಿ ಅನಿಸುತ್ತೆ. ಈವ್ನಿಂಗು ಅಷ್ಟೇ, ಸೊ ಆನ್ ಟೈಮಿಗೆ ಲಾಗೌಟ್ ಮಾಡ್ಕೊಂಬಂದಿದ್ದು.
ಸೊ ಒಳಗಡೆಯಿಂದ ಹೊರಗಡೆ ರಂಗೋಲಿ ಬಿಡಿಸಿರೋಯಿಂದ ಸೊ ಫುಲ್ ಒಂದ್ಸಲ ಕ್ಯೂಟಿ ಹಾಗೆ ಶಾರ್ಟಾಗಿ ಮೇ ಲಾಗ್ ಆದರೆ ಶೂಟ್ ಮಾಡ್ಕೊಂಡಿದ್ದಾಳೆ. ಫೈನಲಿ ಬೆಳಗ್ಗೆ ಒಂಚೂರು ಬೇಗ ಎದ್ದಿದ್ದಕ್ಕೆ ಎಲ್ಲ ಕೆಲಸನೂ ಟೈಮಿಗೆ ಮುಗೀತು. ಈವನ್ ಪೂಜೆನೂ ರಥದ ಥರ ನನ್ನ ಲೈಫ್ ಸ್ಟೈಲ್ಗೆ ನಾನು ಅದು ರಥ ಅಂತಲೇ ಫೀಲ್ ಆಗ್ತೀನಿ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಇನ್ನು ಆಫೀಸ್ಗೆ ಹೋಗೋಷ್ಟರಲ್ಲಿ ಹಬ್ಬದ ದಿನವೂ ಇಷ್ಟು ರಶ್ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ರಶ್ ಇತ್ತು. ಆಲ್ಮೋಸ್ಟ್ ತ್ರೀ ಲಂಚು ಮುಗಿಸ್ಕೊಂಡು ಹೋಗಾದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ, ಫ್ರೀ ಆಯಿತು. ಆ ಟೈಮಲ್ಲಿ ಸೆಲ್ಫಿಗಳನ್ನ, ಫೋಟೋಗಳನ್ನ, ಸೊ ಆಬ್ವಿಯಸ್ಲಿ ನಾನು ಲೈಟಾಗಿ ವಿಡಿಯೋನ ಶೂಟ್ ಮಾಡ್ಕೊತಿದ್ದೆ. ನನ್ನ ಪಕ್ಕದಲ್ಲೇ ನಿಂತಿರೋವಳು ರಂಜಿತಾ ಅಂತ, ಪ್ರತಿ ವಿಡಿಯೋನೂ ಸಪೋರ್ಟ್ ಮಾಡ್ತಾಳೆ. ಬಟ್ ಅವಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ, ಏನೋ ಒಂದು ಕಾಮೆಂಟು ಸೆಟ್ಟರ್ ಹಾಕ್ದಲೇ ವಿಡಿಯೋ ಅಂತೂ ಕಂಪ್ಲೀಟ್ ಮಾಡೋಕ್ಕೆ ಬಿಡಲ್ಲ, ಅದು ಅವಳ ಕತೆ. ಸೊ ಫೈನಲ್ ಆಗಿ ನಮ್ಮ ಆಫೀಸು, ಫ್ರಂಟ್ ಆಫೀಸ್ ಎಲ್ಲ ಹೀಗಿದೆ. ಪ್ರೀವಿಯಸ್ ಲಾಗ್ ನೋಡಿರೋ ಪ್ರತಿಯೊಬ್ಬರಿಗೂ ನಮ್ಮ ಆಫೀಸ್ ಡಿಫ್ರೆನ್ಷಿಯೇಷನ್ ಗೊತ್ತಾಗ್ತಿರುತ್ತೆ. ಆವಾಗ ಚೆನ್ನಾಗಿತ್ತಾ ಇವಾಗ ಚೆನ್ನಾಗಿತ್ತಾ ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಸೊ ಯಾರಾದರೂ ನಮ್ಮ ಲಾಗ್ಸ್ ನೋಡ್ತಿರೋರು ನಮ್ಮ ಸ್ಯಾಮ್ಸಂಗ್ ಸರ್ವಿಸ್ ಸೆಂಟರ್ಗೆ, ಆಥರೈಸ್ಡ್ ಸರ್ವಿಸ್ ಸೆಂಟರ್ಗೆ ವಿಸಿಟ್ ಮಾಡಿರೋರಿದ್ದರೆ ಸೊ ಪ್ಲೀಸ್ ಸೊ ನಾನು ಫೈಂಡ್ ಔಟ್ ಮಾಡಿರೋರಿದ್ದರೆ ಕಾಮೆಂಟ್ ಮಾಡಿ ನಿಮ್ಮ ಹೆಸ್ರನ್ನ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಈಸಿಲಿ ಫೈಂಡ್ ಔಟ್ ಮಾಡ್ಬೋದು ನೀವು ಯಾರು ಅಂತ. ಹಾಗೆ ಸ್ವಲ್ಪ ಟೈಮ್ ಪಾಸ್ಗೆ ನಮ್ಮ ಆಫೀಸು, ಎಂಟ್ರೆನ್ಸು, ಕಸ್ಟಮರ್ ಇರೋ ಏರಿಯಾ ಎಲ್ಲ ಸ್ವಲ್ಪ ಶೂಟ್ ಮಾಡ್ಕೊತಿದ್ದೆ. ನಮ್ಮ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿ ಹಾಯ್ ಮಾಡ್ತಿದ್ರು. Then ನೀವೂ ಅವ್ರಿಗೆ ಹಾಯ್ ಮಾಡಿಬಿಡಿ, ಓಕೆನಾ. ನಾ ಈವ್ನಿಂಗು ಮನೆಗೆ ಬಂದು ಮತ್ತೆ ದೀಪ ಹಚ್ಚಿ ಎಲ್ಲ ಮಾಡ್ತಿದ್ದೆ. ಮಕ್ಕಳೆಲ್ಲ ತುಂಬ ಸೈಲೆಂಟಾಗಿದೆ ಅನ್ಕೊತಿದ್ದೀರಲ್ವ, ನನ್ನ ಫ್ರೆಂಡ್ ರೇಷ್ಮಾ ಅಂತಿದ್ದಾಳಲ್ವ, ಅವ್ರ ಮನೆಗೆ ಕರ್ಕೊಂಡೋಗಿದ್ರು. ಜಸ್ಟ್ ಅಲ್ಲಿ ಮಕ್ಕಳ ಜೊತೆ ಆಟಾಡ್ಕೊಳ್ಳಿ, ಹಬ್ಬದ ದಿನ ಇಬ್ಬರೇ ಮನೆಯಲ್ಲಿ ಯಾಕೆ ಅಂತ ಸರಿ ಅಂತ ಕಳಿಸಿದ್ದೆ. ಬಟ್ ನಾನು ಆಫೀಸಿಂದ ಬರೋ ಟೈಮಿಗೆ ಫುಲ್ಲು ಮಳೆ ಅಂತೂ ಮಳೆ, ಅಷ್ಟು ಸುರಿ ಮಳೆ. ಈ ಮಳೆಯಲ್ಲಿ ಕರ್ಕೊಂಬರೋಕ್ಕಾಗಲ್ಲ, ಇಲ್ಲೇ ಇರಿಸಿ ಸ್ವಲ್ಪ ಕಮ್ಮಿ ಆದಮೇಲೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಇರಿಸಿ ನಾನು ನನ್ನ ಪೂಜೆ ಕಾರ್ಯಕ್ರಮ ಎಲ್ಲ ಮುಗಿಸಾದ್ಮೇಲೆ ಈ ಗ್ಯಾಪಲ್ಲಿ ಕಾಲ್ಸ್ ಬರ್ತಿದೆ, ತಾಂಬೂಲ ತೊಗೊಂಡೋಗಿ ಬಾರಮ್ಮ ಅಂತ. ಹೊರಗಡೆ ನೋಡಿದ್ರೆ ಮಳೆ ಸುರಿತಿದೆ, ಬಟ್ ಹೋಗಲೇಬೇಕು. ಒಂದೆರಡು ಮೂರು ಮನೆ ಇರುತ್ತೆ, ಅದು ಇಯರ್ ಇಯರ್ಲಿ ಕಂಪಲ್ಸರಿ ಮಿಸ್ ಮಾಡ್ದಲೇ ಹೋಗಲೇಬೇಕು, ಇಲ್ಲಾಂದರೆ ಅವ್ರು ಬಿಡೋದು ಇಲ್ಲ. ಸೊ ಇದು ಆಗಿದ್ದ ಕೆಲಸ ಅಲ್ಲ, ಮಳೆಯಲ್ಲಾದ್ರೂ ಪರವಾಗಿಲ್ಲ ಹೋಗಿ ತಾಂಬೂಲನ ಯಾಕೆ ಮಿಸ್ ಮಾಡ್ಕೊಬೇಕು ಅಂತೇಳಿ ನಾನು ಹಾಗೆ ಅಂಬ್ರೆಲ ಹಿಡ್ಕೊಂಡು ಆ ಛತ್ರಿ ಗ್ಯಾಪಲ್ಲೇ, ಮಕ್ಕಳು ಬೇರೆ ಇರಲಿಲ್ವಲ್ಲ, ಸೊ then ಒಂದು ಕೈಯಲ್ಲಿ ಛತ್ರಿ, ಒಂದು ಕೈಯಲ್ಲಿ ಸೀರೆ ನೆರಗು, ಛತ್ರಿ ಹಿಡ್ಕೊಂಡಿರೋ ಕೈಯಲ್ಲಿ ಹಾಗೆ ಸೊ ಮೊಬೈಲ್ನ ಲೈಟಾಗಿ ತೊಗೊಂಡು ಶೂಟ್ ಮಾಡಿಕೊಂಡೆ ಮೆಮೊರೀಸ್ಗಿರಲಿ ಅಂತ ಹೇಳಿ. ಸೊ then first ಅಂತೂ ಈ ಮನೆಗೆ ಹೋದರೆ ನಾನು ರೆಗ್ಯುಲರ್ ಟೈಲರು, ನನ್ನ ಡ್ರೆಸ್ಸಸ್ಸು, ಬ್ಲೌಸಸ್ ಎವ್ರಿಥಿಂಗ್ ಇವರೇ ಸ್ಟಿಚ್ ಮಾಡೋದು. ಸೊ ಇವರು ಈ ಸಲ ಸೂಪರಾಗಿ ಡೆಕೋರೇಷನ್ ಮಾಡಿ ಪೂಜೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ ಆ್ಯಕ್ಚುಲಿ. ಅದು ಫಸ್ಟು ಅಲ್ಲೇ ಒನ್ ಅವರ್ ಮೇಲಾಯಿತು, ಯಾಕಂದರೆ ಅವ್ರ ಮನೆ ಹತ್ರ ಹೋಗಿದ್ದೀನಿ, ಇನ್ನೂ ಜೋರು ಮಳೆ, ಅಲ್ಲಿಂದ ವಾ ವಾಪಸ್ ಬರೋ ಥರನೇ ಆಗಿಲ್ಲ. ಸೊ then ಇನ್ನೂ ಸ್ವಲ್ಪ ಸ್ವಲ್ಪ ಬರ್ತಾ ಇದ್ದಂಗಲೇ ಇನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಗೇ ಸೊ ಸೆಕೆಂಡ್ ಮನೆಗಂತೂ ಬಂದೆ. ಸೆಕೆಂಡ್ ಮನೆ ಅಂತೂ ಅವರು ಅದೇ ಮನೆ ಓನರ್ಗಳು ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಡೆಕೋರೇಟ್ ಮಾಡಿದರು. ಸೊ ಇನ್ನು ಅಷ್ಟೇ, ಅಷ್ಟರಲ್ಲೇ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇನ್ನು ಎಲ್ಲೋಗೋಕ್ಕೂ ಆಗಿಲ್ಲ. ಆ್ಯಸ್ it ಈಸಾಗಿ ಮನೆಗೆ ಬಂದೆ. ಮಕ್ಕಳನ್ನೂ ಬರೋಕ್ಕೆ ಹೇಳ್ದೆ, ಅದೇ ಸ್ವಲ್ಪ ಮಳೆ ಇದ್ರೂ ಪರವಾಗಿಲ್ಲ ಅಂತ. ಸೊ ಫೈನಲಿ ವರಲಕ್ಷ್ಮಿ ಹಬ್ಬದ ಸ್ಪೆಷಲಾಗಿ ನನ್ನ ಮನೆ ಲಾಗು ಹೀಗಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ, ಆಯಿತಾ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Keep watching Andhra Hudugi. Next ಲಾಗಲ್ಲಿ meet ಆಗೋಣ. Bye friends.